ವಿಶೇಷವಾಗಿ ಇಳಕಲ್ ನಗರದ ದೃಶ್ಯ ಮತ್ತು ಮುದ್ರಣ ಮಾಧ್ಯಮದ ವರದಿಗಾರರಿಗೆ ನಾನು ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತು ವಿದ್ಯಾರ್ಥಿ ಸಂಘಟನೆಗಳ ಒಕ್ಕೂಟದಿಂದ ವಿದ್ಯಾರ್ಥಿ ಯುವಜನ ಪ್ರಣಾಳಿಕೆ ಅಂಥೇಳಿ ನಾವು ಇತ್ತೀಚೆಗೆ ಹೊರತಂದಿದ್ದೇವೆ. ಇದರ ಉದ್ದೇಶ ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಈ ಬಾರಿಯ 2024ರ ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ವಿದ್ಯಾರ್ಥಿ ಯುವಜನರ ಸಮಸ್ಯೆಗಳು, ಅವರ ಬೇಕು ಬೇಡುಕುಗಳನ್ನು ಮುಂದಿಟ್ಟುಕೊಂಡು ರಾಜಕೀಯ ಪಕ್ಷಗಳಿಗೆ ನಾವು ಈಗಾಗಲೇ ವಿದ್ಯಾರ್ಥಿ ಯುವಜನ ಪ್ರಣಾಳಿಕೆಯನ್ನು ತಲುಪಿಸಿದ್ದೇವೆ. ಮತ್ತು ಈ ಬಾರಿಯ ಚುನಾವಣೆಯ ಚರ್ಚಾ ವಿಷಯವು ಕೂಡ ವಿದ್ಯಾರ್ಥಿ ಯುವಜನರ ಸಮಸ್ಯೆಗಳ ಆಧಾರದಲ್ಲಿ ಆಗಬೇಕು. ಇವುಗಳನ್ನು ಮುಂದಿಟ್ಟುಕೊಂಡು ವಿದ್ಯಾರ್ಥಿ ಯುವಜನರ ಮತಗಳು ನಿರ್ಣಾಯಕವಾಗುವಂತೆ ಒಂದು ಜನಾಭಿಪ್ರಾಯ ಮೂಡಿಸಲು ನಾವು ಒಂದು ವಿದ್ಯಾರ್ಥಿ ಯುವ ಪ್ರಣಾಳಿಕೆ ಅಂತೇಳಿ ಹೊರತಂದಿದ್ದೇವೆ. ಇದರಲ್ಲಿ ಪ್ರಮುಖವಾಗಿ ಮೂರು ವಿಷಯಗಳಲ್ಲಿ ನಾವು ಚರ್ಚೆ ಮಾಡಿದ್ದೇವೆ, ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಪ್ರಾಥಮಿಕವಾಗಿ ನೀವು ನೋಡಿದಾದರೆ ಅದರಲ್ಲಿ ಒಂದು ಪ್ರಾಥಮಿಕ ಶಿಕ್ಷಣ ಮತ್ತು ಉನ್ನತ ಶಿಕ್ಷಣ, ಅದರ ಜೊತೆಗೆ ಉದ್ಯೋಗ ಅಂತಕ್ಕಂಥದ್ದು. ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಭಾರತವು ಕೂಡ ಇಡೀ ಏಷ್ಯಾದಲ್ಲಿ ನೀವು ನೋಡೋದಾದರೆ ಹೆಚ್ಚು ಯುವ ಜನರನ್ನು ಹೊಂದಿದಂಥ ದೇಶ, ಬಹುದೊಡ್ಡ ಮಾನವ ಸಂಪನ್ಮೂಲ ಹೊಂದಿದ ದೇಶವಾದರೂ ಕೂಡ ಇವತ್ತು ನಾವು ಉದ್ಯೋಗದಲ್ಲಿ ನೋಡಿದರೆ ನಿರುದ್ಯೋಗ ತಾಂಡವ ಮಾಡ್ತಾ ಇದೆ. ಸರಿಸುಮಾರು NSSO ಅಂತ ಒಂದು ರಿಪೋರ್ಟ್ ಇತ್ತೀಚೆಗೆ ವರದಿ ಮಾಡಿತು. ಸುಮಾರು 45 ವರ್ಷಗಳ ಇತಿಹಾಸದಲ್ಲಿ ಅತಿ ಹೆಚ್ಚು ನಿರುದ್ಯೋಗ ಇವತ್ತು ನಮ್ಮಲ್ಲಿ ಹೆಚ್ಚಿಕೆ ಆಗಿದೆ. ಇದು ಅತ್ಯಂತ ಒಂದು ಕೆಟ್ಟ ಪರಿಸ್ಥಿತಿ ಇವತ್ತು ನಾವೆಲ್ಲ ಎದುರಿಸ್ತಾ ಇದ್ದೀವಿ. ಇದಕ್ಕೆ ಭಾಳ ಪ್ರಮುಖವಾಗಿ ನಮ್ಮನ್ನು ಆಳ್ತಕ್ಕಂಥ ರಾಜಕೀಯ ಪಕ್ಷಗಳು ಅವು ಯಾವ ರೀತಿಯ ದೇಶವನ್ನು ಮುನ್ನೋಟಕ್ಕೆ ಅವರು ತೆಗೆದುಕೊಂಡು ಹೋಗ್ತಾ ಇದ್ದಾರೆ, ಯಾವ ರೀತಿಯ ದೇಶವನ್ನು ಅವ್ರು ಕಟ್ತಾ ಇದ್ದಾರೆ ಅಂತಕ್ಕಂಥದ್ದು ಇಲ್ಲಿ ನಮಗೆ ಪ್ರಶ್ನೆ ಆಗ್ತದೆ. ಈ ನಿಟ್ಟಿನಲ್ಲಿ ನಾವು ವಿದ್ಯಾರ್ಥಿ ಜನರ ಸಮಸ್ಯೆಗಳನ್ನು ಅವರು ಆಲಿಸಬೇಕು ಮತ್ತು ಅವುಗಳನ್ನು ಯಾರೆಲ್ಲ ಈಡೇರಿಸ್ತಕ್ಕಂಥ ಒಂದು ಖಚಿತವಾದಂಥ ಬದ್ಧತೆಯನ್ನು ತೋರಿಸ್ತಾರೆ, ಯಾರು ಕಮಿಟೆಡ್ ಪಾಲಿಟಿಕ್ಸ್ ಮಾಡ್ತಾರೆ ಅಂಥವರಿಗೆ ವಿದ್ಯಾರ್ಥಿ ಜನರ ಮತಗಳನ್ನು ನೀಡ್ತೇವೆ ಹೊರತು ಯಾವುದೇ ರೀತಿಯ ಜಾತಿ, ಧರ್ಮ, ಭಾಷೆ ಆಧಾರದಲ್ಲಿ ನಾವು ವಿದ್ಯಾರ್ಥಿ ಜನರು ಮತಗಳನ್ನು ನೀಡೋದಿಲ್ಲ. ಯಾಕಂತಂದರೆ ಇವತ್ತು ವಿದ್ಯಾರ್ಥಿ ಜನರು ಅನೇಕ ರೀತಿಯ ಕಷ್ಟಪಾಡುಗಳನ್ನು ಸಹಿಸಿಕೊಂಡು ಇವತ್ತು ಶಿಕ್ಷಣವನ್ನು ಪಡಿತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಶಿಕ್ಷಣ ಅಂತಕ್ಕಂಥದ್ದು ಇವತ್ತು ಗಗನ ಕುಸುಮವಾಗಿದೆ. ಬಡವರಿಗೆ ಒಂದು ರೀತಿಯ ಶಿಕ್ಷಣ ಮತ್ತು ಹಣವುಳ್ಳವರಿಗೆ ಒಂದು ರೀತಿಯ ಶಿಕ್ಷಣ ಆಗಿದೆ. ಹಾಗಾಗಿ ಶಿಕ್ಷಣದಲ್ಲಿ ಇವತ್ತು ಅಸಮಾನತೆಯನ್ನು ನಮ್ಮನ್ನು ಆಳ್ತಕ್ಕಂಥ ರಾಜಕೀಯ ಪಕ್ಷಗಳು ಸೃಷ್ಟಿ ಮಾಡ್ತಾ ಇದ್ದಾವೆ. ಯಾವ ರಾಜಕೀಯ ಪಕ್ಷಗಳು ಸಂವಿಧಾನದ ಭಾಷೆಯನ್ನು ತೆಗೆದುಕೊಂಡಿದ್ದರು, ಅವ್ರು ಪ್ರಮಾಣವನ್ನು ಮಾಡಿದರು. ಸಂವಿಧಾನದಲ್ಲಿ ಹೇಳಲಾಗ್ತಾ ಇದೆ ಎಲ್ಲರಿಗೂ ಕೂಡ ನಾವು ಸಾಮಾಜಿಕ ನ್ಯಾಯವನ್ನು ಕೊಡ್ತೇವೆ, ಎಲ್ಲರಿಗೂ ಕೂಡ ಸಮಾನ ಹಕ್ಕುಗಳನ್ನು ಕೊಡ್ತೇವೆ ಅಂತ ಯಾವ ಒಂದು ರಾಜಕೀಯ ಪಕ್ಷಗಳು ಇವತ್ತು ತಮ್ಮ ಅಧಿಕಾರ ಸ್ವೀಕಾರ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ, ಅವರುಗಳ ಇವತ್ತು ಮುಂದೆ ನಿಂತುಕೊಂಡು ಇವತ್ತು ಶಿಕ್ಷಣದ ಖಾಸಗೀಕರಣವನ್ನು, ಶಿಕ್ಷಣದಲ್ಲಿರ್ತಕ್ಕಂಥ ಒಂದು ಕಾರ್ಪೊರೇಟ್ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ವಿದ್ಯಾರ್ಥಿ ಜನರು ನಾವು ಶಿಕ್ಷಣವಂತರಾದ ಆಗಿದ್ದೇವೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಹಕ್ಕುಗಳನ್ನು ನಾವು ಅರಿತಿದ್ದೇವೆ. ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕಾಗಿ ಮತ್ತು ಸಂವಿಧಾನದ ಆಶಯಗಳನ್ನು ಸಾಕಾರಗೊಳಿಸಲಿಕ್ಕಾಗಿ ಇವತ್ತು ನಾವು ಒಂದು ವಿದ್ಯಾರ್ಥಿ ಯೋಜನಾ ಪ್ರಣಾಳಿಕೆಯನ್ನು ಮಾಡಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ ನಾನು ಈಗಾಗಲೇ ಹೇಳಿದಂತೆ ಪ್ರಾಥಮಿಕ ಶಿಕ್ಷಣ ಮತ್ತು ಉನ್ನತ ಶಿಕ್ಷಣ, ಅದರ ಜೊತೆಗೆ ಉದ್ಯೋಗ, ಮೂರು ವಿಭಾಗಗಳಲ್ಲಿ ನಾವು ಕೆಲವು ಬೇಡಿಕೆಗಳನ್ನು ಇಟ್ಟಿದ್ದೇವೆ. ಪ್ರಾಥಮಿಕ ಶಿಕ್ಷಣದಲ್ಲಿ ಪ್ರಮುಖವಾಗಿ ಶಿಕ್ಷಣ ಹಕ್ಕು ಕಾಯ್ದೆ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಗೊತ್ತಿರ್ತಕ್ಕಂತೆ 2009ರಲ್ಲಿ ಒಂದು ಸಾಮಾಜಿಕ ಚಳುವಳಿ ಆಧಾರದಲ್ಲಿ ಒಂದು ತಂದಂಥ ಕಾನೂನು ಯಾವುದಪ್ಪ ಅಂತಂದರೆ ಅದು ಶಿಕ್ಷಣ ಹಕ್ಕು ಕಾಯ್ದೆ. ಅದು ಯಾವುದೇ ಒಂದು ಸರ್ಕಾರ ಪ್ರಸ್ತಾಪ ಮಾಡಿದಂಥ ಒಂದು ವಿಚಾರ ಅಲ್ಲ. ಸಾಮಾಜಿಕವಾಗಿ ಈ ದೇಶದ ಜನರುಗಳು ನಾವಾದರೂ ಸಂವಿಧಾನದ ಆಶಯ ಏನು, ಆರ್ಟಿಕಲ್ 21ರ ಅಡಿಯಲ್ಲಿ ನಮಗೆ ಶಿಕ್ಷಣವನ್ನು ಮೂಲಭೂತ ಹಕ್ಕನ್ನಾಗಿ ನಾವು ಪಡೆದುಕೊಂಡೆವು. ಅದಾದರೆ ಈಗ ಸರಿಸುಮಾರು 15 ವರ್ಷಗಳನ್ನು ಕೂಡ ನಾವು ಕಾಲ ಕಳೀತಾ ಬಂದರೂ ಕೂಡ ಶಿಕ್ಷಣದ ಒಂದು ಜನರಿಗೆ ತಲುಪಿಸುವಲ್ಲಿ ಸರ್ಕಾರಗಳು ವಿಫಲ ಆಗ್ತಾ ಇವೆ. ಶಿಕ್ಷಣ ಹಕ್ಕು ಕಾಯ್ದೆ ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಬೇಕು. ಆ ಮೂಲಕ ಎಲ್ಲರಿಗೂ ಕೂಡ ಗುಣಮಟ್ಟದ ಮತ್ತು ಉಚಿತ ಶಿಕ್ಷಣ ದೊರೆಯಬೇಕಂತಕ್ಕಂಥ ಒಂದು ಪ್ರಾಥಮಿಕ ನಮ್ಮದು ಬೇಡಿಕೆ ಇದೆ. ಅದರ ಜೊತೆಗೆ ಎರಡನೇದಾಗಿ ಸಂವಿಧಾನದ ಶೆಡ್ಯೂಲ್ 7ರ ಪ್ರಕಾರ ಇರ್ತಕ್ಕಂಥದ್ದು ಸಮವರ್ತಿ ಪಟ್ಟಿ, ರಾಜ್ಯ ಪಟ್ಟಿ ಮತ್ತು ಕೇಂದ್ರ ಪಟ್ಟಿ ಅಂತ ಇರ್ತದೆ. ಅದರಲ್ಲಿ ಶಿಕ್ಷಣವನ್ನು ಸಮವರ್ತಿ ಪಟ್ಟಿಯಲ್ಲಿ ಇಟ್ಟಿದ್ದಾರೆ. ಇದರಿಂದ ಅನೇಕ ರೀತಿಯ ಗೊಂದಲಗಳು ಈಗಾಗಲೇ ಏರ್ಪಡ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಶಿಕ್ಷಣದ ಒಂದು ವ್ಯವಸ್ಥೆಯನ್ನು ಅದು ವಾಪಸ್ಸಾಗಿ ರಾಜ್ಯ ಒಂದು ಪಟ್ಟಿಗೆ ಅದನ್ನು ಸರ್ಕಾರಗಳು ತರಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತಾ ಇದ್ದೀವಿ. ಅದರ ಜೊತೆಗೆ ಮೂರನೇದಾಗಿ ನಮ್ಮ ಇದರಲ್ಲಿ ಬೇಡಿಕೆ ಇರ್ತಕ್ಕಂಥದ್ದು ಸರ್ಕಾರಿ ಶಾಲೆಗಳಾಗಿರ್ಬೋದು ಮತ್ತು ಅಂಗನವಾಡಿಗಳಾಗಿರ್ಬೋದು. ಇತ್ತೀಚೆಗೆ ಅನೇಕ ರೀತಿಯ ವರದಿಗಳನ್ನು ನೀವು ನೋಡಿರ್ತಕ್ಕಂಥದ್ದು. ರಾಜ್ಯದಲ್ಲಿ ಸರಿಸುಮಾರು 60,000ಕ್ಕಿಂತಲೂ ಅಧಿಕ ರೀತಿಯ ಅಂಗನವಾಡಿಗಳ ವ್ಯವಸ್ಥೆಯನ್ನು ನಾವು ಕರ್ನಾಟಕದಲ್ಲಿ ಹೊಂದಿದ್ದೇವೆ. ಆದರೆ ಬಹುತೇಕ ಅಂಗನವಾಡಿಗಳಲ್ಲಿ ಸರಿಯಾದಂತಹ ಒಂದು ಮೂಲ ಸೌಕರ್ಯಗಳೇ ಇರತಕ್ಕಂಥ ಪರಿಸ್ಥಿತಿ ಇವತ್ತು ಎದುರಾಗಿದೆ. ಅದಕ್ಕೋಸ್ಕರ ಸರ್ಕಾರಗಳು ಶಾಲೆಗಳನ್ನಾಗಲಿ ಪ್ರಾಥಮಿಕ ಶಾಲೆಗಳನ್ನು ಇವರು ಹೇಳ್ತಾ ಇದ್ದಾರೆ, ಅವರು ವಿಲೀನಗೊಳಿಸ್ತಕ್ಕಂಥ ಪ್ರಕ್ರಿಯೆ ಮೂಲಕ, ವಿಲೀನ ಅಂತಂದರೆ ಅದರದ್ದು ಮುಚ್ಚತಕ್ಕಂಥದ್ದು, ಅಂತಂದರೆ ಬಂದ್ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಇದರಿಂದ ಸರ್ಕಾರಿ ಶಿಕ್ಷಣ ವ್ಯವಸ್ಥೆ ಅಧೋಗತಿಗೆ ತಲುಪ್ತಾ ಇದೆ. ಬಡವರಿಗೆ, ಅದರಲ್ಲೂ ವಿಶೇಷವಾಗಿ ತಳ ಸಮುದಾಯ, ಹಿಂದುಳಿದ ವರ್ಗಗಳಿಗೆ ಶಿಕ್ಷಣ ಅಂತಕ್ಕಂಥದ್ದು ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಅವ್ರಿಗೆ ದೊರೀತಾ ಇತ್ತು. ಇವತ್ತು ಅದು ಕೂಡ ನಿಲ್ತಕ್ಕಂಥ ಒಂದು ದುರದೃಷ್ಟ ನಮ್ಮಲ್ಲಿ ಏರ್ಪಡ್ತಾ ಇದೆ. ಇತ್ತೀಚೆಗೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯನ್ನು ಕೂಡ ಕೇಂದ್ರ ಸರ್ಕಾರ ತಂದಿದೆ. ಅದರ ಅನೇಕ ರೀತಿಯ ವಿರೋಧಗಳ ನಡುವೆ ಕೂಡ ಕರ್ನಾಟಕ ರಾಜ್ಯ ಸರ್ಕಾರವು ಕೂಡ ಅದನ್ನು ಬದಲಾಯಿಸಿ ಈಗ ರಾಜ್ಯ ಶಿಕ್ಷಣ ನೀತಿಯನ್ನು ತರ್ತಾ ಇದೆ. ಅದನ್ನು ನಾವು ಸ್ವಾಗತಿಸ್ತೇವೆ. ಅದರ ಜೊತೆಗೆ ಇಡೀ ದೇಶಾದ್ಯಂತ NEPಯನ್ನು ಅವರು ತಕ್ಷಣವೇ ಅದನ್ನು ನಿಲ್ಲಿಸಬೇಕು ಮತ್ತು ಆಯಾ ರಾಜ್ಯಗಳ ಸಾಮಾಜಿಕ ಶೈಕ್ಷಣಿಕ ಸ್ಥಿತಿಗತಿಗಳಿಗೆ ಅನುಗುಣವಾಗಿ ರಾಜ್ಯಗಳಿಗೆ ರಾಜ್ಯ ಶಿಕ್ಷಣ ನೀತಿ ರೂಪಿಸಲಿಕ್ಕೆ ಕೇಂದ್ರ ಸರ್ಕಾರಗಳು ಅನುಮತಿಯನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಕೊನೆಯದಾಗಿ ನಮ್ಮದು ಐದನೇ ಇದರಲ್ಲಿ ಬೇಡಿಕೆ ಏನಂತಪ್ಪ ಅಂದರೆ ಕೋಟಾರಿ ಆಯೋಗ ಸುಮಾರು 1968ರಲ್ಲೇ ಸ್ವಾತಂತ್ರ್ಯದ ನಂತರದಲ್ಲೇ ಒಂದು ಕೋಟಾರಿಯವರು ಅನೇಕ ರೀತಿಯ ಶಿಫಾರಸುಗಳನ್ನು ಕೇಂದ್ರ ಸರ್ಕಾರಕ್ಕೆ ಕೊಟ್ಟರು. ಈ ದೇಶದ ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಉನ್ನತ ಶಿಕ್ಷಣದವರೆಗೂ ಯಾವ ರೀತಿಯ ಬದಲಾವಣೆಗಳಾಗಬೇಕಂತೇಳಿ ಕೋಟಾರಿ ಆಯೋಗದ ಪ್ರಕಾರ GDP 6% ಕೊಡಬೇಕಂತೇಳಿ ಆ ಕಾಲದಲ್ಲಿ ಹೇಳಿದರು ಕೂಡ ಇದುವರೆಗೂ ಕೂಡ ನಾವು 2.9ರಿಂದ 3.4ರವರೆಗೆ ಮಾತ್ರ ಈ ಸರ್ಕಾರಗಳು, ಯಾವುದೇ ಸರ್ಕಾರಗಳು GDPಯ ಕೇವಲ 3.4ರವರೆಗೆ ಬಂದು ನಿಂತಿವೆ. ಅಂತಂದರೆ 6% ಅವರು ಇದುವರೆಗೂ ಕೂಡ ತಲುಪಿಲ್ಲ. ಹಾಗಾಗಿ ಇಂಥ ಒಂದು ಪರಿಸ್ಥಿತಿಯಲ್ಲಿ GDP 6% ಅವರು ಕೊಡಬೇಕು ಮತ್ತು ಕೇಂದ್ರ ಸರ್ಕಾರಗಳ ಬಜೆಟಲ್ಲಿ ಸರಿಸುಮಾರು 30% ಅಷ್ಟು ಅವರು ಶಿಕ್ಷಣ ಮತ್ತು ಸಾಮಾಜಿಕ ನ್ಯಾಯಕ್ಕಾಗಿ ಬಜೆಟ್ ಅಲೋಕೇಶನ್ ಮಾಡಬೇಕಂತ ಈ ಸಂದರ್ಭದಲ್ಲಿ ನಾವು ಆಗ್ರಹಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಎರಡನೇ ನಮ್ಮ ಪ್ರಮುಖ ಬೇಡಿಕೆ ಉನ್ನತ ಶಿಕ್ಷಣದಲ್ಲಿ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತೇ, ನೀಟ್, CUET, JEE ಈ ರೀತಿ ಎಕ್ಸಾಮ್ಗಳ ಮೂಲಕ ಎಲ್ಲವೂ ಕೂಡ ಕೇಂದ್ರ ಸರ್ಕಾರವು ಕೇಂದ್ರೀಕರಣ ಮಾಡ್ತಾ ಬರ್ತಾ ಇದೆ. ಇದರಿಂದ ರಾಜ್ಯಗಳ ಸ್ವಾಯತ್ತತೆ ಕಡಿಮೆ ಆಗ್ತಾ ಇದೆ, ರಾಜ್ಯಗಳ ಶೈಕ್ಷಣಿಕ ಸಂಸ್ಥೆಗಳ ಸ್ವಾಯತ್ತತೆ ಕಡಿಮೆ ಆಗ್ತಾ ಇದೆ ಮತ್ತು ಆಯಾ ರಾಜ್ಯದ ವಿದ್ಯಾರ್ಥಿಗಳಿಗೆ ಇದರಲ್ಲಿ ಅನ್ಯಾಯ ಆಗ್ತಾ ಇದೆ. ಕರ್ನಾಟಕ ಒಂದರಲ್ಲಿ ಇವತ್ತು ಅತಿ ಹೆಚ್ಚು ಮೆಡಿಕಲ್ ಕಾಲೇಜ್ ಹೊಂದಿದಂಥ ರಾಜ್ಯ ಕರ್ನಾಟಕವಾಗಿದೆ. ಆದರೆ ನೀಟಿನ ಮೂಲಕ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಎಷ್ಟು ಪ್ರಾತಿನಿಧ್ಯ ಸಿಗ್ತಾ ಇದೆ ಅಂತ ಪ್ರಶ್ನೆ ಮಾಡಿದಾಗ ಎಷ್ಟು ನಮಗೆ ಶಿಕ್ಷಣ ಸಂಸ್ಥೆಗಳಿಗೆ ಅದಕ್ಕೆ ಅನುಗುಣವಾಗಿ ಇವತ್ತು ವಿದ್ಯಾರ್ಥಿಗಳಿಗೆ ಸೀಟುಗಳು ಲಭ್ಯವಾಗ್ತಾ ಇಲ್ಲ. ಇದರಿಂದ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಅದೇ ರೀತಿಯಾಗಿ ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು, ಕೇರಳ, ತಮಿಳುನಾಡವರು ಕೂಡ ಪಾಸ್ ಮಾಡಿದ್ದಾರೆ ನೀಟನ್ನು ಅವರು ಕ್ಯಾನ್ಸಲ್ ಮಾಡ್ತಕ್ಕಂಥದ್ದು. ಅದೇ ರೀತಿ ದೇಶಾದ್ಯಂತ ಈ ರೀತಿಯ ಒಂದು ಕೇಂದ್ರೀಕೃತ ಪರೀಕ್ಷೆಗಳನ್ನು ರದ್ದು ಮಾಡಬೇಕಂತ ಈ ಸಂದರ್ಭದಲ್ಲಿ ನಾವು ಕೇಳ್ತಾ ಇದ್ದೇವೆ. ಅದರ ಜೊತೆಗೆ ಪ್ರತಿಯೊಂದು ಜಿಲ್ಲೆಯು ಕೂಡ ಸರ್ಕಾರಿ ವ್ಯವಸ್ಥೆಯಲ್ಲಿ ಅಡಿಯಲ್ಲಿ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜುಗಳನ್ನು ತರಬೇಕು. ಆ ಮೂಲಕ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಉನ್ನತ ಶಿಕ್ಷಣವೂ ಕೂಡ ಲಭಿಸಬೇಕು. ಅದರ ಜೊತೆಯಲ್ಲಿ ಮೆಡಿಕಲ್ ಎಜುಕೇಷನ್ ಕೂಡ ಬಡವರಿಗೂ ಕೂಡ ಅದು ಲಭ್ಯವಾಗಬೇಕಂತ ನಾವು ಇದರಲ್ಲಿ ಬೇಡಿಕೆಯನ್ನು ಇಟ್ಟಿದ್ದೇವೆ. ಮೂರನೇದಾಗಿ ಇದರಲ್ಲಿ ವಿದೇಶಿ ಖಾಸಗಿ ವಿಶ್ವವಿದ್ಯಾಲಯಗಳು ಇತ್ತೀಚೆಗೆ NEPಯಲ್ಲಿ ಪ್ರಸ್ತಾಪ ಮಾಡಿದರು. ಅಂದರೆ ಪ್ರತಿಷ್ಠಿತ ವಿದೇಶಿ ವಿಶ್ವವಿದ್ಯಾಲಯಗಳನ್ನು ಭಾರತದಲ್ಲಿ ತೆಗೆಯೋರ ಮೂಲಕ ಇಲ್ಲಿನ ಸರ್ಕಾರಿ ಶಿಕ್ಷಣ ವ್ಯವಸ್ಥೆಯನ್ನು ಮುಚ್ತಕ್ಕಂಥ ಒಂದು ಪರೋಕ್ಷವಾದಂಥ ಒಂದು ನಡೆಯಾಗಿತ್ತು. ಇದನ್ನು ಕೂಡ ನಾವು ವಿರೋಧಿಸ್ತಾ ಇದ್ದೀವಿ. ಇದ್ರ ಜೊತೆಗೆ ಇನ್ನು ಮುಂದೆ ರಾಷ್ಟ್ರೀಯ ಯಾವುದೇ ರೀತಿಯ ಎಜುಕೇಷನ್ಗಳನ್ನು, ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸುವುದಾದರೆ ಆಯಾ ಸಾಮಾಜಿಕವಾಗಿ ಹಿಂದುಳಿದಂಥ ಕರ್ನಾಟಕದಲ್ಲಿ ನೀವು ನೋಡೋದಾದರೆ ಉತ್ತರ ಕರ್ನಾಟಕದ ಅನೇಕ ಭಾಗಗಳಲ್ಲಿ ನಮಗೆ ಸರಿಯಾದಂಥ ಉನ್ನತ ಶಿಕ್ಷಣದ ವ್ಯವಸ್ಥೆ ಇಲ್ಲ. ಹಾಗಾಗಿ ಒಂದು ವೇಳೆ ಸರ್ಕಾರಗಳು ಉನ್ನತ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಬೇಕಾದ್ರೆ ಅವುಗಳನ್ನು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಯಾವೆಲ್ಲ ಕ್ಷೇತ್ರಗಳು ಹಿಂದುಳಿದಿವೆ ಅವುಗಳಿಗೆ ಜಾಸ್ತಿ ಆದ್ಯತೆಯನ್ನು ಕೊಡಬೇಕಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತಾ ಇದ್ದೇವೆ. ಅದರ ಜೊತೆಗೆ ಇದರಲ್ಲಿ ಭಾಳ ವಿಶೇಷವಾಗಿ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಇತ್ತೀಚೆಗೆ ನೀವು ನೋಡ್ತಾ ಇರತಕ್ಕಂಥದ್ದು ಇರ್ಬೋದು, ರೋಹಿತ್ ವೆಮುಲ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿ ಹೈದರಾಬಾದ್ ಸೆಂಟ್ರಲ್ ಯೂನಿವರ್ಸಿಟಿಯಲ್ಲಿ ಅಲ್ಲಿನ ಉನ್ನತ ಜಾತಿಯವರ ತೊಂದರೆದಿಂದ ಆತನು ದಲಿತನು ಇರ್ತಕ್ಕಂಥ ಕಾರಣಕ್ಕಾಗಿ ಆತನು ಮರ್ಡರ್ಗೊಳಗಾದ, ಅಂತಂದರೆ ಆತ್ಮಹತ್ಯೆಗೊಳಗಾದ. ಇವತ್ತು ಇಂಥ ಅನೇಕ ರೀತಿಯ ಸಮಸ್ಯೆಗಳು ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ನಡೀತಾ ಇದ್ದಾವೆ. ಇದಕ್ಕೋಸ್ಕರ ಉನ್ನತ ಶಿಕ್ಷಣ ಸಂಸ್ಥೆಗಳಲ್ಲಿ ಇರ್ತಕ್ಕಂಥ ಜಾತಿ ಧರ್ಮ ಆಧಾರಿತ ತಾರತಮ್ಯ ನಿವಾರಣೆ ಮಾಡಲಿಕ್ಕೋಸ್ಕರ ರೋಹಿತ್ ಕಾಯ್ದೆಯನ್ನು ಸರ್ಕಾರ ಕೂಡಲೇ ತರಬೇಕಂತ ಈ ಸಂದರ್ಭದಲ್ಲಿ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಮೂರನೇದಾಗಿ ಭಾಳ ಪ್ರಮುಖವಾದಂಥ ನಮ್ಮ ಬೇಡಿಕೆ ಉದ್ಯೋಗದಲ್ಲಿ ಉದ್ಯೋಗನ ಈಗಾಗಲೇ ಹೇಳಿದಂತೆ ದೇಶದಲ್ಲಿ ಸರಿಸುಮಾರು ಸರ್ಕಾರಿ ವ್ಯವಸ್ಥೆಯಲ್ಲಿ ಸರಿಸುಮಾರು 30 ಲಕ್ಷಕ್ಕಿಂತಲೂ ಅಧಿಕ ಉದ್ಯೋಗಗಳು ಖಾಲಿವೆ ಅಂತಕ್ಕಂಥ ಒಂದು ಆಘಾತಕಾರಿ ವರದಿ ನಮ್ಮ ಮುಂದೆ ಬಂದಿದೆ. ಇತ್ತೀಚೆಗೆ ಒಂದು NSSO ಅಂತಕ್ಕಂಥ ಒಂದು ವರದಿಯಲ್ಲಿ ಪ್ರಕಾರ ದೇಶದಲ್ಲಿ ಸರಿಸುಮಾರು 3 ಜನ ನಿರುದ್ಯೋಗಿಗಳಲ್ಲಿ 2 ಜನ ಪದವೀಧರರು ನಿರುದ್ಯೋಗಿಗಳಾಗಿದ್ದಾರೆ. ಅಂತಂದರೆ ಪದವಿ ಪಡೆದರೂ ಕೂಡ ಅವರಿಗೆ ಸರಿಯಾದಂಥ ಒಂದು ಶಿಕ್ಷಣ ಸಿಗದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಭಾರತವನ್ನು ತಂದಿಟ್ಟಿದ್ದೇವೆ. ಈ ನಿಟ್ಟಿನಲ್ಲಿ ಯುವ ಜನರಿಗೆ, ಅದರಲ್ಲಿ ವಿಶೇಷವಾಗಿ ಶಿಕ್ಷಣ ಪಡೆದಂತಹ ಪದವೀಧರ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡಬೇಕು, ಅವರಿಗೆ ಉದ್ಯೋಗಗಳನ್ನು ಕೊಡಬೇಕು. ಮತ್ತು ಅದರ ಜೊತೆಗೆ ಸರ್ಕಾರಿ ವಲಯದಲ್ಲಿರ್ತಕ್ಕಂಥ ಎಲ್ಲ ಸಂಸ್ಥೆಗಳನ್ನು ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು, BSNL ಆಗಿರಬಹುದು ಮತ್ತು ಏರ್ ಇಂಡಿಯಾ ಆಗಿರ್ಬೋದು, ಅಂಥ ಅನೇಕ ಸಂಸ್ಥೆಗಳನ್ನು ಇವತ್ತು ಸರ್ಕಾರಗಳೇ ಖುದ್ದಾಗಿ ಖಾಸಗೀಕರಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಸರ್ಕಾರಿ ಸಂಸ್ಥೆಗಳನ್ನು, ಸಾಮಾಜಿಕ ವಲಯದಲ್ಲಿರ್ತಕ್ಕಂಥ ಯಾವುದೇ ಕ್ಷೇತ್ರವನ್ನು ಕೂಡ ಸರ್ಕಾರಗಳು ಖಾಸಗೀಕರಣಕ್ಕೆ ಒಳಪಡಿಸಬಾರ್ದು. ಇದರಿಂದ ಜನರಿಗೆ ಸೇವಾ ಭದ್ರತೆಯನ್ನು ಅದರಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮೂರನೇದಾಗಿ ಸಾಮಾಜಿಕ ವಲಯದಲ್ಲಿ ಅಂದರೆ ಬಜೆಟ್ನಲ್ಲಿ ಭಾಳ ವಿಶೇಷ ಯುವ ಜನರಿಗೆ ಮತ್ತು ಶಿಕ್ಷಣಕ್ಕೆ ಒಳಗೊಂಡಂತೆ ಸರಿಸುಮಾರು 30%ನ್ನು ಬಜೆಟ್ನಲ್ಲಿ ಇದಕ್ಕೆ ಮೀಸಲಿಡಬೇಕಂತ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೀವಿ. ಈ ಒಂದು ಮೂರು ವಿಚಾರಗಳಲ್ಲಿ ಪ್ರಾಥಮಿಕ ಶಿಕ್ಷಣ, ಉನ್ನತ ಶಿಕ್ಷಣ ಮತ್ತು ಉದ್ಯೋಗದಲ್ಲಿರ್ತಕ್ಕಂಥ ನಮ್ಮ ಬೇಡಿಕೆಗಳನ್ನು ಈಗಾಗಲೇ ನಾವು ರಾಜ್ಯದ ವಿವಿಧ ಪಕ್ಷದ ಮುಖಂಡರಿಗೆ ಮತ್ತು ಪಕ್ಷದ ನಾಯಕರಿಗೂ ಕೂಡ ನಮ್ಮ ಪ್ರಣಾಳಿಕೆಯನ್ನು ಈಗಾಗಲೇ ನಾವು ಕೊಟ್ಟಿದ್ದೇವೆ. ಮತ್ತು ನಮ್ಮ ಒಂದು ಭಾಳ ಪ್ರಮುಖವಾದಂಥ ಉದ್ದೇಶ ಈ ಪ್ರಣಾಳಿಕೆಯನ್ನು ಹೊರತರ್ತಕ್ಕಂಥದ್ದು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿ ಯುವಜನರಾದ ನಾವುಗಳು ಮತಗಳನ್ನು ನಾವು ಯಾವುದೇ ಒಂದು ಜಾತಿ ಧರ್ಮ ಆಧಾರದಲ್ಲಿ ನಾವು ನೀಡೋದಿಲ್ಲ. ನಾವು ಮತಗಳನ್ನು ನೀಡ್ತಕ್ಕಂಥದ್ದು ನಮ್ಮ ಶಿಕ್ಷಣ, ಉದ್ಯೋಗವನ್ನು ಯಾರು ಕೊಡ್ತೀನಿ ಅಂತೇಳಿ ಖಾತರಿಪಡಿಸ್ತಾರೆ ಅವರಿಗೆ ನಾವು ಮತಗಳನ್ನು ನೀಡ್ತೇವೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ನಮ್ಮ ಈ ಒಂದು ವಿದ್ಯಾರ್ಥಿ ಪ್ರಣಾಳಿಕೆ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ.